Audio Jungle.
ಬೇಲೂರು ತಾಲೂಕಿನ ಐದಳ ಕಾವಲು ಭೂಮಿ ರೈತರಿಗೆ ಉಳಿಯಬೇಕು ಎಂಬ ಹಿನ್ನೆಲೆಯಲ್ಲಿ ರಾಜ್ಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಕನಕಂಚೇನಹಳ್ಳಿ ಪಾಟೀಲ್ ಪ್ರಸನ್ನ ಕುಮಾರ್ ನೇತೃತ್ವದಲ್ಲಿ ಬೇಲೂರು ತಹಶೀಲ್ದಾರ್ ಅವರಿಗೆ ಮನವಿ ನೀಡಿದರು.
ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿ ಐದಳ್ಳಿ ಕಾವಲಿನ ಸರ್ವೆ ನಂಬರ್ ಒಂದರಲ್ಲಿನ ಎರಡ್ ಸಾವಿರದ ಆರುನೂರ ಎಂಬತ್ತು ಎಕರೆಯಲ್ಲಿ ಅನುಭೋಗದಲ್ಲಿರುವ ಕೃಷಿಕರಿಗೆ ಭೂಮಿ ಉಳಿಯಬೇಕು ಹಾಗೂ ವಿವಿಧ ನಲವತ್ತು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತಾರರಂದು ಬೃಹತ್ ಮಟ್ಟದ ರಸ್ತೆ ತಡೆಯನ್ನು ಬೇಲೂರಿನಲ್ಲಿ ಹಮ್ಮಿಕೊಳ್ಳಲು ರೈತ ಸಂಘ ಮುಂದಾಗಿರುವ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟವರು ಈ ಬಗ್ಗೆ ಶೀಘ್ರವೇ ಕ್ರಮಕ್ಕೆ ಮುಂದಾಗಬೇಕು, ಇಲ್ಲವೇ ಹೋರಾಟ ಉಗ್ರ ಸ್ವರೂಪ ಪಡೆಯಲಿದೆ ಎಂದು ರಾಜ್ಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಕನಕಂಚೇನಹಳ್ಳಿ ಪಾಟೀಲ್ ಪ್ರಸನ್ನಕುಮಾರ್ ಎಚ್ಚರಿಕೆ ನೀಡಿದರು. ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಮ್ಮಿಕೊಂಡಿದ್ದ ಹೋರಾಟದ ರೂಪದ ಬಗ್ಗೆ ಬೇಲೂರು ತಹಶೀಲ್ದಾರ್ ಎಂ ಮಮತಾ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಐದಳ್ಳಿ ಕಾವಲು ಸರ್ವೆ ನಂಬರ್ ಒಂದರಲ್ಲಿ ಎರಡ್ ಸಾವಿರದ ಆರುನೂರ ಎಂಬತ್ತು ಎಕರೆ ದೊಡ್ಡಕೋಡಿಹಳ್ಳಿ, ಅಪ್ಪಿಹಳ್ಳಿ, ಚಟನಹಳ್ಳಿ, ಹಿರೇಹಳ್ಳಿ, ಕವಗಲ್ ಹೋಬಳಿಯ ಬಂದೂರು, ಕಾಳನಕೊಪ್ಪಲು, ಉಡಿಚಿಗನಗಾಳು, ನಾಯಕರ ಕೆರೆ ಇನ್ನು ಮುಂತಾದ ಗ್ರಾಮಗಳಿಗೆ ಒಳಪಟ್ಟ ಭೂಮಿ ಈಗಾಗಲೇ ಹಲವು ದಶಕಗಳಿಂದ ರೈತರು ಅನುಭೋಗದಲ್ಲಿದ್ದಾರೆ. ಇಂತಹ ಭೂಮಿಯನ್ನು ಬಗರ್ಹುಕುಂ ಅಡಿಯಲ್ಲಿ ಸಾಗುವಳಿ ಚೀಟಿ ನೀಡಬೇಕು ಎಂದು ಹತ್ತಾರು ಬಾರಿ ರೈತ ಸಂಘ ನಡೆಸಿದ ಹೋರಾಟಕ್ಕೆ ಇಲಾಖೆಗಳು ಕವಡೆ ಕಾಸಿನ ಕಿಮ್ಮತ್ತು ನೀಡಿಲ್ಲ. ಈ ಸಂಬಂಧ ನಾವುಗಳು ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು, ರಾಜ್ಯಪಾಲರಿಗೆ ಖುದ್ದು ಮನವಿ ಮತ್ತು ಪತ್ರ ಬರೆದ ಹಿನ್ನೆಲೆಯಲ್ಲಿ ಅವರು ಇಲಾಖೆಗಳ ಕೆಲಸದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಕೃಷಿಕರಿಗೆ ಭೂಮಿಯನ್ನು ಅನುವು ಮಾಡಬೇಕು ಎಂಬ ನಿಟ್ಟಿನಲ್ಲಿ ತಿಳಿಸಿದ್ದಾರೆ. ಆದರೆ ಇಲ್ಲಿಯ ತನಕ ಅರಸೀಕೆರೆ ಮತ್ತು ಬೇಲೂರಿನ ಕಂದಾಯ ಇಲಾಖೆಗಳು ನಮಗೆ ಸೂಕ್ತವಾಗಿ ದಾಖಲೆಗಳನ್ನು ನೀಡುತ್ತಿಲ್ಲ ಎಂದ ಅವರು, ಭೂಮಿಯನ್ನೇ ನಂಬಿಕೊಂಡ ಹತ್ತಾರು ಕುಟುಂಬಗಳಿಗೆ ನೆರವು ನೀಡಬೇಕಿದೆ. ಅಲ್ಲದೆ ರಾಷ್ಟ್ರಪತಿಗಳ ಪತ್ರಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು ಎಂದರು. ಐದಳ ಕಾವಲಿನ ವಿಚಾರವಾಗಿ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಈಗಾಗಲೇ ಅರಸೀಕೆರೆ ತಾಲೂಕಿನಿಂದ ಬೇಲೂರು ಸಕಲೇಶಪುರ ತನಕ ಪಾದಯಾತ್ರೆಯನ್ನು ಸುಮಾರು ಸಾವಿರಾರು ರೈತರು ನಡೆಸಿ ಮನವಿ ಸಲ್ಲಿಸಲಾಗಿದೆ. ಆದರೂ ನಮ್ಮ ಮನವಿಗೆ ಸೂಕ್ತ ಉತ್ತರ ನೀಡುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ನಿನ್ನೆ ಅರಸೀಕೆರೆ ತಾಲೂಕಿನಿಂದ ಸುಮಾರು ಏಳ್ನೂರಕ್ಕೂ ಹೆಚ್ಚು ರೈತರು ಪಾದಯಾತ್ರೆ ಮೂಲಕ ಆಗಮಿಸಿ ಬೇಲೂರು ತಹಶೀಲ್ದಾರ್ ಎಂ ಮಮತಾ ಅವರಿಗೆ ಆದಷ್ಟು ತ್ವರಿತವಾಗಿ ರೈತರಿಗೆ ನೆರವು ನೀಡುವ ಬಗ್ಗೆ ಮನವಿ ಸಲ್ಲಿಸಿದ್ದು, ತಹಶೀಲ್ದಾರ್ ಕೂಡ ರಾತ್ರಿ ವೇಳೆಯಾದರೂ ಸ್ಥಳಕ್ಕೆ ಆಗಮಿಸಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ನೀಡಿದ್ದು ನಮಗೆ ಅತೀವ ಸಂತೋಷವಾಗಿದೆ ಎಂದು ಹೇಳಿದರು.
ಏನು ವಿಶ್ವ ರೈತ ದಿನಾಚರಣೆ ಅಂಗವಾಗಿ ವಿಶ್ವದ ಭಗವಂತ ರೈತನಿಗೆ ಸರ್ಕಾರ ಏನು ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಐದಳ್ಳ ಸರ್ವೆ ನಂಬರ್ ಒಂದರಲ್ಲಿ ಎರಡು ಸಾವಿರದ ಆರುನೂರ ಎಂಬತ್ತು ಎಕರೆನ ಏನು ನಾವು ಎರಡು ಸಾವಿರದ ಇಪ್ಪತ್ತೊಂದು ಏಳನೇ ತಿಂಗಳು ಹದಿನಾಲ್ಕನೇ ತಾರೀಕಂದು ಏನು ಐದಳ್ಳ ಜಮೀನಿನ ಹೋರಾಟನ ಕಟ್ಟಿದ್ದು, ಅವತ್ತಿನ ಹೋರಾಟದಲ್ಲಿ ಮಾನ್ಯ ಗಣಯುತ ರಾಷ್ಟ್ರಪತಿ ಸಾಹೇಬ್ರವರು ಆದೇಶ ಪತ್ರವನ್ನು ನೀಡುವ ಮೂಲಕ ರೈತನ ಸಹಕರಿಸಿದ್ದಾರೆ. ಅದರಿಂದ ಇವತ್ತು ರಾಜ್ಯದ ರಾಜ್ಯಪಾಲ ಸಾಹೇಬರು, ಮುಖ್ಯಮಂತ್ರಿಗಳು ಎಲ್ಲ ಐದನೇ ತಾರೀಕು ಜನವರಿ ಒಳಗೆ ನಾವೆಲ್ಲ ಸಂಪೂರ್ಣವಾದ ದಾಖಲೆ ಮತ್ತು ಎಲ್ಲ ನೋಂದಣಿನ ಮಾಡ್ಕೊಡ್ತೀವಿ. ಯಾವುದೇ ಥರದ ನೋವಾಗಂತ ನೋವಾಗಕ್ಕೆ ನಾವು ಬಿಟ್ಕೊಡಲ್ಲ, ಅದು ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀರಾ. ಐದನೇ ತಾರೀಕಿಗೆ ನಮಗೆ ಸಂಪೂರ್ಣವಾದಂಥ ದಾಖಲೆಗಳನ್ನ ಕೊಡದಲ್ಲಿ ನಿರ್ಲಕ್ಷ್ಯತೆ ಮಾಡಿದರೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನ ಚಿಕ್ಕಮಗಳೂರು ಮತ್ತು ಬೆಂಗಳೂರು ರಸ್ತೆಯ ತಾಲೂಕು ಸಂಪೂರ್ಣ ಬಂದಾಗೋದು, ನಿರಂತರ ಬಂದಾಗುತ್ತೆ. ಯಾವುದೇ ಕಾರಣಕ್ಕೂ ಒಂದು ವಾರ ಹೋಗಲ್ಲ. ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಜೈಲಿಂದ ಮತ್ತೆ ಬಂದು ಮತ್ತೆ ಬಂದಾಗುತ್ತೆ. ಅದರಿಂದ ಇದಾಗಬಾರ್ದು. ಮತ್ತೆ ನಲವತ್ತು ಬೇಡಿಕೆನ ರೈತರಿಗೆ ಈಡೇರಿಸ್ಕೊಳ್ಬೇಕು ಅಂತೇಳಿ ನಾವೀಗ ತಹಸೀಲ್ದಾರ್ ಅವರಿಗೆ ಎಚ್ಚರಿಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಕೂಡಲೇ ನಮ್ಮದು ಕಾರ್ಯಕರ್ತ ಬರಲಿಲ್ಲ ಅಂದರೆ ಜನವರಿ ಇಪ್ಪತ್ತಾರಕ್ಕೆ ಬಂದ್ ಕಾರ್ಯಕ್ರಮ ಗ್ಯಾರಂಟಿ.
ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ನಿಂಗಪ್ಪ, ಅಯ್ಯಬ್ ಸಾಬ್, ಎಜಾದ್ ಪಾಷಾ, ಮೊಹಮ್ಮದ್ ದಸ್ತಗಿರಿ, ನಂಜಮ್ಮ, ಭೋಜರಾಜ, ಹನುಮಂತು, ರಮೇಶ್ ಇನ್ನು ಮುಂತಾದವರು ಹಾಜರಿದ್ದರು. Ganesh TV forty six Malenadu news, Belur.